ಬೆಳಗಾವಿಯಲ್ಲಿ ಸವದಿ ವರ್ಸಸ್ ರಮೇಶ್ ಜಾರಕಿಹೊಳಿ, ಸವದಿ ಜಾರಕಿಹೊಳಿ ಮಧ್ಯೆ ಮತ್ತೊಂದು ಹಂತದ ಯುದ್ಧ ಶುರುವಾಗಿದೆ. ಸಹಕಾರ ಕ್ಷೇತ್ರದಲ್ಲೂ ಪೈಪೋಟಿಗೆ ಇಳಿದಿದ್ದಾರೆ ನಾಯಕರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲೂ ಜಿದ್ದಾಜಿದ್ದಿ. ಸವದಿ ವಿರುದ್ಧ ಶಿಷ್ಯನನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧರಿಸಲಾಗಿದ್ದು, ಜಿದ್ದಾಜಿದ್ದಿಗೆ ಸಾಕ್ಷಿಯಾಗತ್ತೆ ಡಿಸಿಸಿ ಬ್ಯಾಂಕ್ ಚುನಾವಣೆ. ಅಥಣಿ ಕ್ಷೇತ್ರದಿಂದ ಸವದಿ ವಿರುದ್ಧ ಕುಮಟಳ್ಳಿ ಕಣಕ್ಕೆ. ಲಕ್ಷ್ಮಣ್ ಸವದಿ ವಿರುದ್ಧ ಅಭ್ಯರ್ಥಿಯನ್ನ ಜಾರಕಿಹೊಳಿ ಘೋಷಿಸಿದ್ದಾರೆ. ಲಕ್ಷ್ಮಣ್ ಸವದಿ ಕ್ಷೇತ್ರದಲ್ಲೇ ನಿಂತು ಅಭ್ಯರ್ಥಿ ಘೋಷಿಸಿದ್ದಾರೆ ರಮೇಶ್ ಜಾರಕಿಹೊಳಿ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮತ್ತೊಂದು ಸುತ್ತಿನ ಸಮರ ಶುರುವಾಗಿದೆ. ಡಿಸಿಸಿ ಬ್ಯಾಂಕ್ನ ಜಿದ್ದಾಜಿದ್ದಿ ಬಹಳಷ್ಟು ಘಟನೆಗಳಿಗೆ ಈ ಹಿಂದೆಯೂ ಸಾಕ್ಷಿಯಾಗಿದೆ. ಅದೇ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಈಗ ಜಿದ್ದಾಜಿದ್ದಿ. ಸವದಿ ವಿರುದ್ಧ ರಮೇಶ್ ಜಾರಕಿಹೊಳಿ ತಮ್ಮ ಶಿಷ್ಯನನ್ನ ಇಳಿಸ್ತಾ ಇದ್ದಾರೆ. ಕುಮಟಳ್ಳಿಯನ್ನ ಇಳಿಸೋದಕ್ಕೆ ಅಥಣಿಯಲ್ಲೇ ಘೋಷಣೆ ಮಾಡಿದ್ದಾರೆ. ಲಕ್ಷ್ಮಣ ಸವದಿ ವಿರುದ್ಧ ತಮ್ಮ ಶಿಷ್ಯನನ್ನ ಅಖಾಡಕ್ಕಿಳಿಸೋದಕ್ಕೆ ರಮೇಶ್ ಜಾರಕಿಹೊಳಿ ನಿರ್ಧರಿಸಿದ್ದಾರೆ. 2018ರ ವಿಧಾನಸಭೆ ಚುನಾವಣೆಯಲ್ಲಿ ಸವದಿಯನ್ನ ಸೋಲಿಸಿದ್ರು ಅಥಣಿ ಜನ. ಒಬ್ಬ ದೊಡ್ಡ ರಾಕ್ಷಸನನ್ನ ಸೋಲಿಸಿದ್ರು. ಸವದಿ ವಿರುದ್ಧ ಮತ್ತೆ ಗುಡುಗಿದ್ದಾರೆ ರಮೇಶ್ ಜಾರಕಿಹೊಳಿ. ಸವದಿ ಒಬ್ಬ ನಾಟಕಕಾರ ಅಂತ ಗೋಕಾಕ್ ಸಾಹುಕಾರ್ ಹೇಳಿದ್ದು, ಸವದಿಯನ್ನ ಯಾರು ಡಿಸಿಎಂ ಮಾಡಿದ್ರು ಗೊತ್ತಿಲ್ಲ, ಪಂಚಾಯಿತಿಗೂ ಆಯ್ಕೆಯಾಗೋದಕ್ಕೂ ಲಾಯಕ್ಕಿಲ್ಲ ಅಂದಿದ್ದಾರೆ. ಯಾಕೆ ಡಿಸಿಎಂ ಮಾಡಿದ್ರಿ ಅಂತ ನಾನೇ ಬಿಎಸ್ವೈರನ್ನ ಕೇಳಿದ್ದೆ, ನನಗೆ ಗೊತ್ತಿಲ್ಲ, ಇದು ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ರು. ಲಕ್ಷ್ಮಣ್ ಸವದಿ ಓರ್ವ ಸೊಕ್ಕಿನ ಮನುಷ್ಯ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಸವದಿ ಬಿಜೆಪಿಗೆ ಅನ್ಯಾಯ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಡಿದ ಸವದಿ ಜೊತೆಗೆ ನಾನು ಯಾವುದೇ ವೇದಿಕೆ ಹಂಚಿಕೊಳ್ಳಲ್ಲ ಅಂತ ಲಕ್ಷ್ಮಣ್ ಸವದಿ ವಿರುದ್ಧ ತೊಡೆ ತಟ್ಟಿದ್ದಾರೆ ಗೋಕಾಕ್ ಸಾಹುಕಾರ್.
ಎದ್ದು ನಮಸ್ಕಾರ, ನಾನು ಕಾಂಗ್ರೆಸ್ ನಮಸ್ಕಾರ ಮಾಡಲ್ಲ. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಐತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇವೆ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ದಾಗ ರಮೇಶ್ ಭೇಟಿ ಆಗತ್ತೆ ಹೇಳೋಣ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು. ನನ್ನ ಮನೆಗೆ ಅವ್ರು ಬಿಜೆಪಿ ಹೈಕಮಾಂಡ್ ಬಂದು ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಹೇಳಿದ್ರು. ಯಾಕೆ ಈ ವಿಷಯ ಆತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಇತ್ತು. ಯಾಕಂದ್ರೆ ಒಬ್ರು ಯಾರೋ ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿನ ಹೊಡಿತಿದ್ ನಾವು, ಉಪಕಾರ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಮಕ್ಕೋತಿದ್ ನಾವು. ನಾವು.
ಇನ್ನು ರಮೇಶ್ ಟೀಕಾ ಪ್ರಹಾರಕ್ಕೆ ಸವದಿ ಸೈಲೆಂಟ್ ಆಗಿ ತಿರುಗೇಟು ಕೊಟ್ಟಿದ್ದಾರೆ. ನನ್ನ ಹಿತೈಷಿಗಳು ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ಕೊಡಲ್ಲ. ಮತದಾರರು, ಕಾರ್ಯಕರ್ತರು, ಮುಖಂಡರು ಉತ್ತರ ಕೊಡ್ತಾರೆ. ಹಿತೈಷಿಗಳ ಸೂಚನೆಯಂತೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಜಾರಕಿಹೊಳಿ ವಿರುದ್ಧ ಸವದಿ ಸೈಲೆಂಟ್ ರಿಯಾಕ್ಷನ್.
ಏನೂ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು. ಸಂದರ್ಭಕ್ಕನುಸಾರವಾಗಿ ಮತದಾರರು, ಕಾರ್ಯಕರ್ತರು, ಮುಖಂಡರು ನಾವು ಉತ್ತರ ಕೊಡ್ತಕ್ಕಂಥದ್ದು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಬಾರ್ದು ಅಂತ ಹೇಳಿ ನನಗೆ ಹಿತೈಷಿಗಳು ಹೇಳಿದ್ರಿಂದ ನಾನು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ಕಾರಣಕ್ಕೆ ಏನೂ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು. ಸಂದರ್ಭಕ್ಕನುಸಾರವಾಗಿ ಮತದಾರರು, ಕಾರ್ಯಕರ್ತರು, ಮುಖಂಡರು ನಾವು ಉತ್ತರ ಕೊಡ್ತಕ್ಕಂಥದ್ದು.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಅನಿಲ್, ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಇಬ್ಬರು ನಾಯಕರ ನಡುವೆ ಜಿದ್ದಾಜಿದ್ದಿ ಶುರುವಾಗಿದೆ. ಆದ್ರೆ ಲಕ್ಷ್ಮಣ್ ಸವದಿ ಸೈಲೆಂಟ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಇದಕ್ಕೆ ಏನಾಗ್ತಾ ಇದೆ ಅಲ್ಲಿ?
ಭಾವನಾ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಕಳೆದ 3 ದಶಕಗಳಿಂದ ಸಕ್ರಿಯ ರಾಜಕಾರಣದಲ್ಲಿರುವಂತವರು. ಸುಮಾರು ಆರಾರು ಬಾರಿ ಇಬ್ರು ನಾಯಕರು ಕೂಡ ಗೆದ್ದಿರುವಂತದ್ದು. ಕಳೆದ ಕೇವಲ ರಾಜಕಾರಣದಲ್ಲಿ ಮಾತ್ರ ಉಭಯ ನಾಯಕರ ಮಧ್ಯೆ ಜಿದ್ದಾಜಿದ್ದಿ, ಈಗ ಸಹಕಾರ ಕ್ಷೇತ್ರಕ್ಕೂ ಅದು ಮುಂದುವರೆದಿರುವಂತದ್ದು. ಕಳೆದ 2023 ವಿಧಾನಸಭೆ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಬಿಜೆಪಿ ಟಿಕೆಟ್ ಆಕಾಂಕ್ಷೆ ಇದ್ರು. ಅವರಿಗೆ ಸಿಗದ ಹಿನ್ನೆಲೆಯಲ್ಲಿ ಬಳಿಕ ಅವರು ಕಾಂಗ್ರೆಸ್ಗೆ ಹೋದ್ರು. ಆ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಅಥಣಿಯಲ್ಲಿ ಠಿಕಾಣಿ ಹೂಡಿ ಲಕ್ಷ್ಮಣ್ ಸವದಿಯವರನ್ನ ಸೋಲ್ಸೋಕೆ ಶತ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಅವರಿಗೆ ರಮೇಶ್ ಜಾರಕಿಹೊಳಿ ಫಲ ಸಿಗಲ್ಲ. ಬದಲಾಗಿ ದಾಖಲೆ ಮತಗಳಿಂದ ಲಕ್ಷ್ಮಣ್ ಸವದಿ ಅವರು ಗೆದ್ದು ಕಾಂಗ್ರೆಸ್ ಇಂದ ಮತ್ತೆ ಈಗ ವಿಧಾನಸಭೆಗೆ ಹೋಗಿರುವಂತದ್ದು. ಈಗ ಅಕ್ಟೋಬರ್ ತಿಂಗಳಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯನ್ನು ಕೂಡ ಘೋಷಣೆ ಆಗಿರುವಂತದ್ದು. ಕಳೆದ 3 ದಶಕಗಳಿಂದ ಡಿಸಿಸಿ ಬ್ಯಾಂಕ್ಗೆ ಲಕ್ಷ್ಮಣ್ ಸವದಿ ಅವರು ಅಥಣಿ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗುತ್ತಾ ಬಂದಿರುವಂತದ್ದು. ಈಗ ಉಮೇಶ್ ಕತ್ತಿ ನಿಧನ ಬಳಿಕ ಡಿಸಿಸಿ ಬ್ಯಾಂಕ್ ಅನ್ನ ಹಿಡಿತ ಸಾಧಿಸೋಕೆ ಜಾರಕಿಹೊಳಿ ಸಹೋದರರು ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಕೂಡ ಅಖಾಡಕ್ಕೆ ಇಳಿದಿರುವಂತದ್ದು. ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಎಲ್ಲ ಕ್ಷೇತ್ರಗಳಲ್ಲಿ ಹೋಗಿ ತಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಿರುವಂತದ್ದು, ತಮ್ಮ ಅಭ್ಯರ್ಥಿಗಳಾಗಿ ಪ್ರಚಾರವನ್ನ ಮಾಡ್ತಿರುವಂತದ್ದು. ಹೀಗಾಗಿ ಅಥಣಿ ಕ್ಷೇತ್ರಕ್ಕೆ ಈಗ ರಮೇಶ್ ಜಾರಕಿಹೊಳಿ ಎಂಟ್ರಿ ಕೊಟ್ಟಿರುವಂತದ್ದು. ಸವದಿ ಅವರ ವಿರುದ್ಧ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರ ಹೆಸರನ್ನು ಕೂಡ ಘೋಷಣೆಯನ್ನ ಮಾಡಿರುವಂತದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಈಗ ಕಾರಣವಾಗಿರುವಂತದ್ದು. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಇಷ್ಟು ದಿನಗಳ ಕಾಲ ಸಹಕಾರ ದೃಷ್ಟಿಯಿಂದ ಈ ಚುನಾವಣೆ ನಡೀತಿತ್ತು. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರು ಈ ಒಂದು ಡಿಸಿಸಿ ಬ್ಯಾಂಕ್ಗೆ ಬರ್ತಾ ಇಲ್ಲ, ಬದಲಾಗಿ ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂತಹ ನಾಯಕರೇ ಡಿಸಿಸಿ ಬ್ಯಾಂಕ್ಗೆ ಆಗ್ತಿದ್ರು. ಆದ್ರೆ ಈಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಶಾಸಕರೇ ಹಾಗೂ ವಿಧಾನ ಪರಿಷತ್ ಸದಸ್ಯರೇ ಈಗ ಅಖಾಡಕ್ಕೆ ಇಳಿತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಡಿಸಿಸಿ ಬ್ಯಾಂಕ್ ಸಾಕಷ್ಟು ಜಿದ್ದಾಜಿದ್ದಿಗೆ ಕೂಡ ಕಾರಣವಾಗಿರುವಂತಹ. ಈಗಾಗಲೇ ಜಾರಕಿಹೊಳಿ ಬಣ ಅಂತೇನಿದೆ ಒಂದು ಪೆನಾಲ್ ಈಗಾಗಲೇ ಹುಟ್ಟಿಕೊಂಡಂತ, ಆದ್ರೆ ಅದಕ್ಕೆ ವಿರುದ್ಧವಾಗಿ ಇನ್ನೊಂದು ಪಣ ಹುಟ್ಟುಕೊಳ್ಳೋಕ್ಕೂ ಕೂಡ ಈಗ ಕಳೆದ ಕೆಲ ತಿಂಗಳ ಹಿಂದೆ, ಕೆಲ ದಿನಗಳ ಹಿಂದಷ್ಟೇ ಕೊಲ್ಲಾಪುರದ ಕನ್ನೇರಿ ಮಠದಲ್ಲಿ ಕೂಡ ಒಂದು ಮಹತ್ವದ ಸಭೆ ಆಯಿತು. ಲಿಂಗಾಯತ ನಾಯಕರೆಲ್ಲ ಕೂಡ ಅದರಲ್ಲಿ ಪಾಲ್ಗೊಂಡಿದ್ರು. ಇದೇ ಲಕ್ಷ್ಮಣ ಸವದಿ ಅವರು ಕೂಡ ಕನ್ನೇರಿ ಮಠದಲ್ಲಿ ನಡೆದಂತಹ ಸಭೆಯಲ್ಲೂ ಕೂಡ ಹೋಗಿದ್ರು.
ಓಕೆ,
ಹೀಗಾಗಿ ಈ ಒಂದು ಚುನಾವಣೆ ಏನಿದೆ ಈಗ ಸಾಕಷ್ಟು ಜಿದ್ದಾಜಿದ್ದಿಗೂ ಕೂಡ ಕಾರಣವಾಗಿರುವಂತದ್ದು ಭಾವನಾ.
ಎಸ್, ಧನ್ಯವಾದ ಅನಿಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.